ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಏನಪ್ಪ ತಿಳಿಸ್ತಾವನೆ ಅಂದರೆ, ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಹಾಸನ ಡ್ರೈವಿಂಗ್ ಟ್ರ್ಯಾಕಿನ ಬಗ್ಗೆ ಸಂಪೂರ್ಣವಾದ ವಿಡಿಯೋನ ತಿಳಿಸ್ತಾ ಇದ್ದೀನಿ ಮತ್ತು ನೀವು ಸುಧಾ ನೋಡ್ತಾ ಇದ್ದೀರಿ. ಇವತ್ತೇನು ಅತಿ ಕಡಿಮೆ ಅಂಕಗಳನ್ನು ಪಡೆದಿದ್ದಾರೆ. ನಲವತ್ತು ತಗೊಂಡವರು ಇವತ್ತು ಇಬ್ಬರಿದ್ದಾರೆ, ನಲವತ್ತೊಂದು ತಗೊಂಡವ್ರು ಮೂರು ಜನ, ನಲವತ್ತೆರಡು ತಗೊಂಡವರು ಇಬ್ಬರು, ನಲವತ್ತ್ಮೂರು ತಗೊಂಡವ್ರು ಒಬ್ಬರು, ನಲವತ್ತ್ನಾಲ್ಕು ತಗೊಂಡವರು ಮೂರು ಜನ, ನಲವತ್ತೈದನ್ನ ತಗೊಂಡವರು ಮೂರು ಜನ ಮತ್ತು ನಲವತ್ತಾರನ್ನ ತಗೊಂಡವರು ಒಬ್ಬರು ಮತ್ತು ನಲವತ್ತೇಳು ತಗೊಂಡವರು ಒಬ್ಬರು. ಅತಿ ಇತ್ತೀಚಿನ ದಿನಗಳಲ್ಲಿ ಅತಿಯಾಗಿ ಕಡಿಮೆ ಬಂದಿರೋದು ಇವತ್ತು ಅಂತ ಹೇಳ್ಬೋದು. ಹೈಯೆಸ್ಟ್ ನಿನ್ನೆ ಸ್ವಲ್ಪ ರೇಂಜಲ್ಲಿ ಇತ್ತು ಅಂದರೆ ಹಿಂದಿನ ದಿನಗಳಲ್ಲಿ ಒಳ್ಳೆ ಅಂಕಗಳನ್ನ ಪಡಿತಿದ್ರು. ಕಾರಣ ಏನು ಅಂತ ಗೊತ್ತಿಲ್ಲ, ಆದರೆ ನನ್ನ ಪ್ರಕಾರ ಇವತ್ತು ಅತಿ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಚಾನಲ್ನ ಹೊಸೊಬ್ಬರ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಬಟನ್ನ ಕ್ಲಿಕ್ ಮಾಡಿ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಇಷ್ಟೆಲ್ಲ ತಿಳಿದಾದ್ಮೇಲೆ ಇದರಲ್ಲೂ ಸುಧಾ ಏನಪ್ಪ ಅಂದರೆ ನಲವತ್ತೆರಡೂವರೆ ತಗೊಂಡವರು ವರೆ ತಗೊಂಡವರು ಒಬ್ಬರು, ನಲವತ್ತ್ನಾಲ್ಕೂವರೆ ತಗೊಂಡವರು ಒಬ್ಬರು, ನಲವತ್ತೈದೂವರೆ ತಗೊಂಡವರು ಒಬ್ಬರು ಮತ್ತು ನಲವತ್ತಾರೂವರೆ ತಗೊಂಡವರು ಒಬ್ಬರು. ಇವತ್ತು ಸುಧಾ ಈ ಏನು ಸ್ಕೋರ್ ನೋಡಿದಿರಿ ಇತ್ತೀಚಿನ ದಿನಗಳಲ್ಲಿ, ಇದು ಅಲ್ಪ ಸ್ವಲ್ಪ ಅಲ್ಲ, ಅತಿ ಕಡಿಮೆ ಸ್ಕೋರು ಅಪ್ಡೇಟ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ. ನೀವೇ ನೋಡಿದಿರಿ, ನೀವೇ ಸುನಾ ಕಣ್ಣಾರ ನೋಡ್ತಾ ಇದ್ದೀರಿ, ಯಾವ ರೇಂಜಲ್ಲಿ ಸ್ಕೋರ್ ಹೋಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಅತಿ ಕಡಿಮೆ ಅಂತ ನಾನು ಇವತ್ತು ಭಾವಿಸ್ತೀನಿ. ಜೊತೆಗೆ ಹೊಸಬ್ರು ಹೋಗೋರು ದಯಮಾಡಿ ಒಂದು ಸ್ವಲ್ಪ ಪ್ರಿಪೇರ್ ಆಗಿ ಹೋಗಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದ.